ನನಗೆ
ಏನಿದೆ ತಲೆಯಲ್ಲಿ? ದುಡ್ಡು ಮಾಡಬೇಕು, ಹೆಸರು ಮಾಡಬೇಕು, ಬ್ರ್ಯಾಂಡ್ ಮಾಡಬೇಕು, ಏನು ಏನು ವಾಟ್ಸ್ your goal? ಏನಿದೆ ಗುರಿ, ಏನಿದೆ?
ಸಿ ದುಡ್ಡು ಹೆಂಗೆ ಬೇಕಾದ್ರೂ ಮಾಡ್ಬೋದು ಹರೀಶ್. ಸಿ ಈಗ ದುಡ್ಡಿದೆ ಸಾಕು ನನಗಂತೂ.
ಓಕೆ,
ಮಲ್ಕೊಂಡ್ರೆ ನೆಮ್ಮದಿಯಾಗಿ ನಿದ್ದೆ ಬರುತ್ತಪ್ಪ, ಸಾಕು.
ನಿದ್ದೆ ಬರುತ್ತೆ.
ಇನ್ನೆಷ್ಟು ದುಡ್ಡು ಮಾಡಿದ್ರೆ.
ಬಟ್ ಏನು what next? ಏನಾದರೂ 5 ಇಯರ್ಸಲ್ಲಿ ಇದು ಮಾಡಬೇಕು ಗುರು, ಈ ಲೆವೆಲ್ಗೆ ಏನೋ ಯೋಚನೆ ಮಾಡಬೇಕು.
ನನಗೆ ಜನಪದನ ಇವತ್ತೇನು ಕಾರ್ಪೊರೇಟ್ ಲೆವೆಲಲ್ಲಿ ಬೇರೆದೆಲ್ಲ ನಾವು ಬೇರೆ ಪ್ರಕಾರದ ಗೀತೆಗಳನ್ನೆಲ್ಲ ನೋಡ್ತಾ ಇದ್ದಾರಲ್ಲ, ಜನಪದವನ್ನು ಕೂಡ ಆ ಕಾರ್ಪೊರೇಟ್ ಲೆವೆಲಲ್ಲಿ ನೋಡಬೇಕು. ಜನಪದ ಕಲಾವಿದರು, ಜನಪದ ಪ್ರಕಾರದ ಕಲಾವಿದರು ಇದ್ದಾರಲ್ಲ, ಅವ್ರನ್ನೆಲ್ಲ ಇವಾಗ ಆಗಲೇ ಕಪ್ಪಣ್ಣ ಸರು ಬೀದಿಲಿದ್ದವ್ರನ್ನೆಲ್ಲ ವೇದಿಕೆಗೆ ತಂದ್ಬಿಟ್ಟಿದ್ದಾರೆ, ಅವ್ರನ್ನೆಲ್ಲ ಅಮೆರಿಕಾಗೂ ಕಳಿಸ್ಬಿಟ್ಟಿದ್ದಾರೆ.
ಹೌದು, ಕರೆಕ್ಟು.
ಬಟ್ ಆದರೆ ಇಲ್ಲಿ ನೀವು ಅಲ್ಲಿ ನಮಗೆ ಸಿಗೋ ಬೆಲೆ ಇಲ್ಲಿ ಸಿಗಲ್ಲ ಅಂತ ನನ್ನ ಅನಿಸಿಕೆ. ಅಲ್ಲಿ ನಿಜವಾಗ್ಲೂ ಪೂಜಿಸ್ತಾರೆ, ಆಯಿತಾ, ಅವ್ರಿಗೆ ಆ ಬೆಲೆ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಗಳಿಗೆ ಹಿತ್ಲಿಗಿಡ ಮದ್ದಲ್ಲ ಅಂತಾರಲ್ಲ, ಹಾಂ, ಇಲ್ಲಿ ಏನಿದೆಯಲ್ಲ ಆ ಪರಿಸ್ಥಿತಿ ಚೇಂಜ್ ಆಗಬೇಕು.
ಹೌದು, ಕರೆಕ್ಟ್.
ಎಲ್ಲ ಉತ್ಸವಗಳಲ್ಲೂ ನಮ್ಮ ಕಲಾವಿದರಿಗೆ ವೇದಿಕೆ ಆಗಬೇಕು ರೀ. ಅದು ನನಗೆ ಬಹಳ ಇಷ್ಟವಾಗಿರುವಂಥ ಅದೊಂದು ಕನಸು. ಅದು ಎಲ್ಲ ವೇದಿಕೆಗಳಲ್ಲೂ ಇರಬೇಕು, ಜನಪದ ಎಲ್ಲ ಕಡೆ ಇರಬೇಕು.
ನೈಸ್,
ಎಲ್ಲ ಈ ಒಂದು ನಮ್ಮ ನೆಲಮೂಲ ಸಂಸ್ಕೃತಿಯ ಪ್ರಕಾರದ ಇದೆಯಲ್ಲ, ಎಲ್ಲವೂ ಅಲ್ಲಿ ರಾರಾಜಿಸಬೇಕು ಅಂತ ನನ್ನ ಆಸೆ ನಂದು. ಅದು ಕಾರ್ಪೊರೇಟ್ ಲೆವೆಲಲ್ಲಿ ಹೋಗಬೇಕು ಅಂತ <laughs>
ಆಗಬೇಕು ಆ ಥರ. ಈಗ ಟೆಲ್ ಮೀ ನಿಮ್ಮ ರಿಯಾಕ್ಷನ್ನು ನನಗೆ.
ಆಗಬೇಕು.
ಈಗ ಜನಪದಕ್ಕೆ ಎಷ್ಟೋ ಜನ ಮಾಡರ್ನ್ ಟಚ್ ಕೂಡ ಕೊಟ್ಟರು, ಅದಕ್ಕೆ ನಿಮ್ಮ ಕಮೆಂಟ್ ಏನು?
ಹಾಂ, ತಪ್ಪಿಲ್ಲ.
ತಪ್ಪಿಲ್ಲ, ಪ್ರಯೋಗಗಳಾಗಬೇಕು.
ಸಿ, ಅಂಟಿಲ್ ಅಂಡ್ ಅನ್ಲೆಸ್ ಸಾಹಿತ್ಯ ತಪ್ಪಾಗಬಾರ್ದು.
ಹ್ಞೂ ಹಾಂ, ಓಕೆ.
ಆಮೇಲೆ ಒಂದು ಜನಪದದ ಒಂದು ಶೈಲಿ ಇರುತ್ತೆ, ಒಂದು ಮಟ್ಟಿರುತ್ತಲ್ಲ, ಏನ ಒಂದು ಚೆಲ್ಲಿದರು ಮಲ್ಲಿಗೆಯ, ಅದು ಸಾವಿರಾರು ವರ್ಷಗಳಿಂದ ಹಾಗೆ ಬಂದಿರೋದು.
ಹ್ಞೂ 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 ಹ್ಞೂ
ನೀ ಅದನ್ನ ಇನ್ನೇನೋ ಮಾಡಕ್ ಹೋಗ್ಬೇಡ, ನೀನು ಅದನ್ನ ಹಾಗೆ ಹಾಡು.
ಹಾಂ,
ನೀನು ಜಾಸ್ ಆದರೂ ಹಾಡು, ನೀನು ಇನ್ನು ಬ್ಲೂ ಆದ್ರೂ ಪಾಪ್ ಆದರೂ ಹಾಡು, ಅದನ್ನು ನಾನು ಹೇಳೋದು.
ಪಾಪ ರೋಡು. ಓಕೆ, ಹಾಂ,
ವೆಸ್ಟರ್ನ್ ಆದರೂ ನೀನು ಸಿ, ಈವನ್ ನಾನು ಡ್ರಮ್ಸ್ ಹಾಕ್ತೀನಿ, ಗಿಟಾರ್ ಹಾಕ್ತೀನಿ, ಎಲ್ಲವೂ ಹಾಕಿ ಪ್ರಯೋಗ ನಾವು ಮಾಡ್ತೀವಿ.
ಓಕೆ, ಹಾಂ, ಓಕೆ, ಹಾಂ
ಆದರೆ ಆ ಮಟ್ಟನ್ನೆಲ್ಲ ಎಲ್ಲೂ ಹಾಳು ಮಾಡಬಾರ್ದು, ಸಾಹಿತ್ಯ ಎಲ್ಲೂ ತಪ್ಪಾಗಬಾರ್ದು ಅಷ್ಟೇ.
ಹಾಂ, ಕರೆಕ್ಟ್,
ಅದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ರೀಚ್ ಆಗಬೇಕು ಅಂತ ಹೇಳಿದ್ರೆ ಅದೆಲ್ಲ ಬೇಕೇ ಬೇಕು ಈಗಿನ ಜನ್ರೇಷನ್ಗೆ. ನಾವು ಇವಾಗ ಎಲ್ಲ ದೊಡ್ಡವ್ರಿಗೆಲ್ಲ ರೀಚ್ ಆಗ್ಬಿಟ್ಟಿದ್ದೀವಿ, ಬಟ್ ಕಮಿಂಗ್ ಜನ್ರೇಷನ್ಗೆ ನಾವು ರೀಚ್ ಆಗಬೇಕು ಅಂದರೆ ಅದೇ ಬೇಕೇ ಬೇಕು.
ಟ್ರೂ ಟ್ರೂ. ಹೌದು
ಇವಾಗ ನಮ್ಮ ರಘು ದೀಕ್ಷಿತ್ ಅವ್ರೇನು ಕಡಿಮೆ ಅಲ್ಲ, he ಸಚ್ ಅ ಪರ್ಫಾರ್ಮರ್.
ಹೌದೌದು ಹೌದು.
ಕೊಡಗನ ಕೋಳಿ ನುಂಗುತ್ತ ಅವ್ರದೇ ಸ್ಟೈಲಲ್ಲಿ ಅವ್ರದೇ ಇದರಲ್ಲಿ ಹಾಡಿದ್ರೆ ಯಾಕೆ ರೀಚ್ ಆಗಿಲ್ಲ? ಎಷ್ಟು ಚೆನ್ನಾಗಿ ರೀಚ್ ಆಗಿದೆಯಲ್ಲ. This is how ಅಷ್ಟೇ. ಅದು ನನ್ನ ಖಂಡಿತ ತಪ್ಪಲ್ಲ ನನ್ನ. ಬಟ್ ಯಂಗ್ಸ್ಟರ್ಸ್ ಏನು ಅಂತ ಹೇಳಿದ್ರೆ, respect the elders first, elder artist, ಅವರಿಂದ ಸಲಹೆಗಳು ತಗೊಳ್ಳೋಣ.
ಹಾಂ,
ಇವತ್ತಿಗೂ ನಾನು ಯಾಕೆ ಪ್ರತಿಯೊಂದೂ ನಮಗೆ ತುಂಬ ಜವಾಬ್ದಾರಿ ಹರೀಶ್. ನಾನು ಏನಾದ್ರು ಒಂದು ಹಾಡು ಬಿಡ್ತಾ ಇದ್ದೀನಿ ಯೂಟ್ಯೂಬ್ಗೆ ಅಂತ ಹೇಳಿದ್ರೆ ತುಂಬ ಜವಾಬ್ದಾರಿ ನನ್ನ ಮೇಲೆ ಇರುತ್ತೆ. ನಾನು ಎಲ್ಲೋ ಒಂದು ತಪ್ಪಾಡ್ಬಿಟ್ರೆ ಅಲ್ಲಿ ನನಗೆ ಅದು ಕಾಡುತ್ತೆ, ಅದನ್ನು ತಪ್ಪಾಗಬಾರ್ದು ಅಲ್ಲೆಲ್ಲೋ.
ಹ್ಞೂ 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 ಹ್ಞೂ
ಸೊ ಪ್ಲೀಸ್ ರೆಫರೆನ್ಸ್ ಮಾಡಿ, ತುಂಬ ರೆಫರೆನ್ಸ್ ಮಾಡಿ. ನನಗೂ ಬರುತ್ತೆ ಹಾಡೋಕ್ಕೆ. ನನಗೆ ಇತ್ತೀಚೆಗೆ ಒಂದು ಬೇಜಾರಿನ ವಿಷಯ ಏನು ಅಂತ ಹೇಳಿದ್ರೆ, ನಾನು ಸಿಂಗರು, ನೀನು ಸಿಂಗರು, ನೀನು ಸಿಂಗರ್, ಗಲ್ಲಿ ಗಲ್ಲಿಗಳಲ್ಲಿ ಈ ಏನು ಮಶ್ರೂಮ್ ನಾಯಿ ಕೊಡೆಗಳ ಥರ ಉಟ್ಕೊಂಡ್ಬಿಟ್ಟಿದ್ದಾರೆ. ಮೊನ್ನೆ ಯಾರೋ ವಿಡಿಯೋ ಕಳಿಸಿದ್ರು, ಎಷ್ಟು ಕೆಟ್ಟದಾಗಿ ಹಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನು ವಿಡಿಯೋ ಮಾಡಿ ಯೂಟ್ಯೂಬಿಗೆ ಬೇರೆ ಬಿಡ್ತಾರೆ. ಹಾಗಾದ್ರೆ ಇಷ್ಟು ವರ್ಷ ಕಲಿತು ಮಾಡಿ ಸಾಧನೆ ಮಾಡಿದ್ರು ಅಂತ ಈ ವ್ಯಾಲ್ಯೂನೇ ಇಲ್ದಂಗೆ ಆಗ್ಬಿಡುತ್ತಲ್ಲಪ್ಪ. ಅದು ತುಂಬ ಒಂದು ಎಲ್ಲಿ ಏನೇನೋ ಆ್ಯಪ್ಗಳು ಬಂದಿದೆಯಲ್ಲಪ್ಪ, ಸ್ಟಾರ್ ಅಂತೆ, ಸಿಂಗರ್ಸ್ ಮ್ಯೂಲ್ ಅಂತೆ, ಏನೇನೋ ಅದ್ರಲ್ಲಿ ಹಾಡ್ತೀರಾ ಮೇಡಮ್ ನೀವು ಅಂತ ಕೇಳ್ತಾರೆ.
ಯಾರ್ದು ದಿಕ್ಕಾಪಾಲ ಓಡ್ಬಿಡುತ್ತೆ, ಹೆಂಗೆ ಆಡೋರ್ಗಳು. ಓಹ್ ಅಯ್ಯೋ, ಹೆಂಗಾಗ್ಬೇಡ ಅಲ್ಲ, ಕಷ್ಟಪಟ್ಟು ಕಲ್ತು ಕೃಷಿ ಮಾಡಿ ಹಿಂದೂಸ್ತಾನಿ, ಕರ್ನಾಟಿಕ್ಕು, ಸುಗಮ ಸಂಗೀತ, ಜನಪದ ಆಳಕ್ಕೋಗಿ ಅದಕ್ಕೆಲ್ಲ ಅಭ್ಯಾಸ ಮಾಡಿ ಇಷ್ಟು ವರ್ಷ ಸವೆಸಿ
ಅವ್ರಿಗೆ the real ಅಲ್ವಾ ಅಲ್ವಾ? ಇವತ್ತಿಗೂ ಸರ್ ಅದು ಪದದ ಅರ್ಥ ಏನು ಸರ್ ದಯವಿಟ್ಟು ಹೇಳಿ ಅಂತ ಕೇಳ್ತೀವಿ ನಾವು. ಸೊ ಯಂಗ್ಸ್ಟರ್ಸ್ಗೆ ನಾನು ಹೇಳೋದು ಅದನ್ನೇ, ಸ್ವಲ್ಪ ಹಿರಿಯರನ್ನ ಒಂದು ರೆಗ್ಯುಲರ್ ಸಂಪರ್ಕದಲ್ಲಿ ಇಟ್ಕೊಂಡು, ಏನಾಗಿದೆ ಪ್ಲ್ಯಾಟ್ಫಾರ್ಮ್ ಸಿಕ್ಕರೆ ಸಾಕು ಮಿಂಚ್ಬಿಡ್ಬೇಕು, ಇವತ್ತು ರಾತ್ರಿನೇ ನಾನು ಸ್ಟಾರ್ ಆಗಿಬಿಡ್ಬೇಕು, ನೋ, ಆಗ ಸಾಧ್ಯನೇ ಇಲ್ಲ. ಯಾವಾಗಲೂ ಒಂದು ಸವಿಸಿ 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 ಬಂದರೆ ಮಾತ್ರ, ಒಂದೊಂದು ಮೆಟ್ಲು ಹತ್ತಿರ ಮಾತ್ರ ಈ ಮಟ್ಟಿಗೆ ಬರೋಕ್ಕೆ ಸಾಧ್ಯ ಅಂತ. ಯಾಕಂದರೆ ನೀವು ಪಟ್ಟಿರೋ ಕಷ್ಟ ನಾನು ಕಣ್ಣಾರೆ ನೋಡಿದ್ದೀನಿ ಹರೀಶ್. ಈ ಮಟ್ಟಕ್ಕೆ ಬರಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅನ್ನೋದು ಇಬ್ರಿಗೂ ಚೆನ್ನಾಗಿ ಗೊತ್ತಿದೆ. ಸೊ ಅದೊಂದು ಬುದ್ಧಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲರಿಗೂ ಏನಂದರೆ, ಸವಿತಕ್ಕ ನಿಮ್ಮ ಜೊತೆ ಹಾಡಬೇಕು ಹಾಡಬೇಕು ಅಂತಾರೆ, ನಂಗೆ ಕ್ಲಾಸ್ ತೊಗೊಳ್ಳಿ ಅಂತ ಹೇಳ್ತಾರೆ. ಕಲಿಯೋಕ್ಕೆ ಇಷ್ಟ ಇರಲ್ಲ ಅವ್ರಿಗೆಲ್ಲ, ನನ್ನ ಜೊತೆ ನಿಂತ್ಕೊಂಡು ಹಾಡ್ಬಿಡ್ಬೇಕು.
ಮತ್ತೆ ಓ ಹಂಗಾ, Okay.
They need the platform ಅಷ್ಟೇ. ಬಟ್ ನಾನು ಹೇಳೋದೇನು ಗೊತ್ತಾ, ಕಲೀರಿ ಕಲೀರಿ ಕಲೀರಿ. ಆಮೇಲೆ ನೀವು ಒಬ್ಬ ಅದ್ಭುತವಾದ ನಿರೂಪಕರು, ಹೌದು ಒಪ್ಕೊಳ್ತೀನಿ. ಅದೊಂದೇ ಅಲ್ವಲ್ಲ, ನೀವು ಸುತ್ತ ನಿಮ್ಮನ್ನು ನೀವು ಹೇಗೆ ಪೋರ್ಟ್ರೇಟ್ ಮಾಡ್ಕೊಳ್ತೀರೋ ತುಂಬ ದೊಡ್ಡದು. ನಮ್ಮ ಆ್ಯಟಿಟ್ಯೂಡಿಂದ ಹಿಡಿದು ನಮ್ಮ ನಡವಳಿಕೆ ಎಷ್ಟು ತುಂಬ ಮುಖ್ಯ ಆಗುತ್ತಲ್ವ ಹರೀಶ್. ಈ ಮಟ್ಟಕ್ಕೆ ಬೆಳಿಬೇಕು ಅಂತ ಹೇಳಿದ್ರೆ ನಾವು ಸುಮ್ಮನೆ ಬಂದೇ ಇರಲ್ಲ. ಎಷ್ಟೆಲ್ಲ ಅವಮಾನಗಳು ಸಹಿಸ್ಕೊಂಡಿದ್ದೀವಿ ನಾವು ಅಲ್ವಾ, ಎಷ್ಟೆಲ್ಲ ಬೈಗಳಗಳು, ಎಷ್ಟೆಲ್ಲ ಅವಮಾನಗಳು. ನಿನ್ಗೆ ಹಾಡೋಕ್ಕೆ ಆಗಲ್ಲ, ಏ ನೀನೇನು ಸಿಂಗರು, ಅಥವಾ ಏ ಅವನೇನು ನಿರೂಪಕ, ಅದಂಥ ಮಾತುಗಳೆಲ್ಲ ನಾವು ಕೇಳ್ಕೊಂಡು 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 ಕುಗ್ಗದೆ ನಮಗೂ ಮಾಡೋಕ್ಕಾಗತ್ತೆ ಅಂತ ಈ ಮಟ್ಟಕ್ಕೆ ಬಂದು ನಿಂತಿದ್ದೀವಿ ಅಂತ ಹೇಳಿದಾಗ ಆ ತಾಳ್ಮೆ ತುಂಬ ಮುಖ್ಯ. ಆ ತಾಳ್ಮೆನೇ ಇಲ್ಲ ಅಂತ ಹೇಳಿದ್ರೆ ಸಾಧ್ಯನೇ ಇಲ್ಲ. ಬಟ್ ಈಗಿನ ಜನ್ರೇಷನ್ ಅದು ಕಾಣಿಸ್ತಾ ಇಲ್ಲ. ತುಂಬ ತುಂಬ ಎಲ್ಲೋ ಅಂದರೆ ತುಂಬಿದ ಕೊಡ ತುಳುಕಲ್ಲ ಅಂತ ಹೇಳ್ತಾರಲ್ಲ, ಆ ಜ್ಞಾನ ಇರುವಂತಹ ಮಕ್ಕಳು ಮಾತ್ರ ಅದ್ರಲ್ಲಿ ನಿಲ್ತಾ ಇದಾರೆ ಹೊರತು ಇವತ್ತು ಬಂದು ಇವತ್ತು ಸ್ಟಾರ್ ಆಗಿ ಅಲ್ಲೆಲ್ಲೋ ಸವಿತಕ್ಕ ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡ್ತೀನಿ, ನಾನು 40,000 ಚಾರ್ಜ್ ಮಾಡ್ತೀನಿ ಅಪ್ಪ, ನಾನು ಫುಲ್ ಪ್ರೋಗ್ರಾಮ್ ಅಲ್ಲ ಕಣೋ, ನಾನು ನೀನು ಒಬ್ಬನೇ ಬಂದು ಹಾಡ್ಬೇಕು ಕಣೋ. ನಮ್ಗೆ ಇವತ್ತಿಗೂ ಒಂದು ಪೇಮೆಂಟ್ ಕೇಳಬೇಕು ಅಂದರೆ ಭಯ ಆಗುತ್ತೆ ಕೇಳೋಕ್ಕೆ, ಹೆಂಗೆ ಕೇಳೋದು ಅಲ್ಲ, ಹಂಗಂತಲ್ಲ, ಅಂದರೆ ನಾವು ಕೇಳ್ತೀವಿ ಇಲ್ಲ ಅಂತಲ್ಲ, ಅಂದರೆ ಈಗ ಮುಜುಗರ, ಇಷ್ಟು ಹೆಂಗೆ ಇಷ್ಟು ಕೇಳಿದ್ರೆ ಏನು ತಿಳ್ಕೊತಾರೋ ಅನ್ನೋದೆಲ್ಲ ನಮ್ಗೆ ಇವತ್ತಿಗೂ ಕಾಡ್ತಾ ಇರುತ್ತೆ.
ಕೇಳಲ್ವಾ? ಅಂದರೆ ಏನೋ ಒಂಥರ ಮುಜುಗರ. ಓಕೆ,
ಆದರೆ ಅವ್ರುಗಳು ನಿನ್ನೆ ಮೊನ್ನೆ ಒಂದು ರಿಯಾಲಿಟಿ ಶೋಸಿಂದ ಬಂದು ನಾಲ್ಕು ಹಾಡು ಕಲಿತು ರಪ್ಪಂತ ಹೇಳೋದು, ಅಮೌಂಟ್ ಹೇಳ್ತಾರೆ, ಇಷ್ಟಾದರೆ ಆಯಿತು.
ರಪ್ ಅಂತ ರಪ್ ಅಂತ ಹೇಳ್ಬಿಡ್ತಾರ. ಅಮೌಂಟ್ ಹೇಳ್ತಾರೆ.
ಆಮೇಲೆ ನಮಗೆ ಬರೀ ಫೋಕ್ ಅಂದರೆ ಬರಲ್ಲ ಸವಿತಕ್ಕ, ಒಂದು ಸ್ವಲ್ಪ ಫಿಲ್ಮ್ ಇಟ್ಸ್. ಏ ನಾನು ಬರೀ ಫೋಕ್ಗೆ ಕರಿತಿರೋದು, ನಿನ್ನ ಹತ್ರ ಏನು ಸ್ಟಫೇ ಇಲ್ಲ ಅಂದರೆ ನೀನು ಅದು ಹೆಂಗೆ ಚಾರ್ಜ್ ಮಾಡ್ತೀಯ ನೀನು ಅಲ್ವಾ? ನಾನು ಅದನ್ನು ಹೇಳೋದು, ನನ್ನಲ್ಲಿ ನೀ ಏನಾರು ಇದ್ದರೆ ತಾನೇ ನಾನು ಏನಾರು ಹೇಳೋಕ್ಕೆ ಸಾಧ್ಯ. ಆ ಥರ ಎಲ್ಲ ತುಂಬ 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 ನೋಡ್ತೀವಿ. ಸೊ ಅದೆಲ್ಲ ಓವರ್ಕಮ್ ಆಗಬೇಕು. ಈಗ ಯಂಗ್ಸ್ಟರ್ಸ್ಗೆ ಅದೇ ತುಂಬ ಮುಖ್ಯ. ಕಲೀರಿ ಕಲೀರಿ ಕಲೀರಿ, ನೋಡಿ ಕಲೀರಿ, ಕೇಳಿ ಕಲೀರಿ, ಅನುಭವದಿಂದ ಮಾತ್ರ ಬರೋಕ್ಕೆ ಸಾಧ್ಯ ಇವೆಲ್ಲವೂ.
ನೋಡಿ ಕಲಿ ಮಾಡಿ ತಿಳಿ, ಅದು ಜೀವನಕ್ಕಿರೋ ದೊಡ್ಡ ಪಾಠ ಅದು.
ಎಸ್, ಖಂಡಿತ ಖಂಡಿತ.
ವಾವ್, 35 ವರ್ಷದ 30 ವರ್ಷದ ಜರ್ನಿ ಇದೆಯಲ್ಲ, it's inspiring Savithakka, ಎಲ್ಲರ ಪ್ರೀತಿಯ Savithakka, ಅದಂತೂ ನಿಜ.
Thank you so much Harish, thank you so much, thank you so much.
Savita, it was wonderful. ಅಂದರೆ ಎಷ್ಟೋ ಸರಿ ನಿಮ್ಮ ಜೊತೆ ಪ್ರಯಾಣ ಮಾಡ್ತಿರ್ತೀವಿ, ಆದರೆ ಎಷ್ಟೋ ವಿಷಯಗಳು ಗೊತ್ತಿರಲ್ಲ. ಬಟ್ ಇವತ್ತು ಒಂದು ಪ್ಲಾಟ್ಫಾರ್ಮಲ್ಲಿ ಕೂತು ನೀವು ಮಾತಾಡೋದು ಎಲ್ಲೋ ಯಾರೋ ಹಳ್ಳಿ ಗಾಡಿನಲ್ಲಿ ಕೂತಿರೋರ್ಗೋ ಅಥವಾ ಎಲ್ಲೋ ಇರೋರ್ಗೋ ಒಂದು ಫೋಕ್ಲೋರ್, ಏನೋ ಈ ಫೋಕ್ಲೋರ್ ಇದೆಯಲ್ಲ, FOLKLORE, folk ಅಂದರೆ ಅದು ಜಾನಪದ, LORE lore ಅಂದರೆ ಅದು ಜ್ಞಾನ ಅಂತ.
Yeah yeah
ಸೊ ಜನಪದದ ಜ್ಞಾನವನ್ನು ಬಿತ್ತುವಂಥ ಕೆಲಸ ಇದೆಯಲ್ಲ, ಅದು ನಮ್ಮ ಮೂಲ ತಾಯಿ ಬೇರು.
ಯಾವ್ದು ಸತ್ಯ
ಆ ತಾಯಿ ಬೇರಿನ ಮಹತ್ವ ಗೊತ್ತಿದ್ರೆ ಮಾತ್ರ ಈ ಮಣ್ಣಿಗೆ ನಾವು ತೀರಿಸುವಂಥ ಋಣ ಅದು.
ಸತ್ಯ ಅದು.
ಆ ಕೆಲಸದಲ್ಲಿ ನೀವು ಕೃಷಿ ಮಾಡ್ತಿದ್ದೀರಲ್ಲ,
ಅಯ್ಯೋ, ಇನ್ನು ತುಂಬ ಇದೆ ಹರೀಶ್ ಮಾಡೋದು, ನಿಜವಾಗ್ಲೂ ಭಾಳ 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 ಮಾಡೋದಿದೆ.
ಅಷ್ಟೇ ಅಷ್ಟೇ.
ಅಂದರೆ ನಮಗೆ ಪ್ರತಿ ಕಡೆ ಕರೀತಾ ಇದ್ದಾಗಲೂ ನನಗೆ ರೇಗಿಸ್ತಾರೆ ಸರ್, ಕಪ್ಪಣ್ಣ ಸರ್, ಏನ್ರೇ ಬರೀ ಗೆಸ್ಟಾಗಿ ಹೋಗ್ತಾ ಇರ್ತೀರಲ್ಲ ಎಲ್ಲರೂ. ನಾನು ಹೇಳಿದೆ ಸರ್, ನಾನು ಫ್ರೀ ಗೆಸ್ಟ್, ನಾನು ಪೇಯ್ಡ್ ಗೆಸ್ಟ್ ಸರ್ ಅಂತಿರ್ತೀನಿ ನಾನು. ಯಾಕ್ರೆ ಹಿಂಗೆ ಟೈಮ್ ವೇಸ್ಟ್ ಮಾಡ್ತಿರ್ತೀರ ಅಂತ ನನಗೆ ಬೈತಿರ್ತಾರೆ. ಸರ್ ಇಲ್ಲ ಸರ್, ನೀವು ಹೆಮ್ಮೆ ಪಡಬೇಕು, ಒಬ್ಬ ಜನಪದ ಗಾಯಕಿನ ಗೆಸ್ಟಾಗಿ ಕರೆದಾಗ್ಲೂ ಅವ್ರು ಪೇ ಮಾಡಿ ಕರ್ಸ್ಕೋತಾರೆ, ನೀವು ಹೆಮ್ಮೆ ಪಡಿ ಸರ್ ನೀವು.
Good, yeah, I appreciate.
I really pride, yeah. ತುಂಬ ಹೆಮ್ಮೆ ಅನಿಸುತ್ತೆ ಹರೀಶ್. ಎಷ್ಟಂತ ಎಂತೆಂಥ ಕಾಲೇಜ್ಗಳು ಹೋಗಿದ್ದೀನಿ ಅಂತ ಹೇಳಿದ್ರೆ, ಸಿ ನನ್ನ ಜೀವನದಲ್ಲಿ ತುಂಬ ಬಹಳ ಕಹಿ ಘಟನೆಗಳು ಕೂಡ ನಡೆದಿದೆ. ಆ್ಯಸ್ you know, ನಾನು 10th ನಮ್ಮ ಅಪ್ಪ ಮನೆ ಬಿಟ್ಟು ಹೋಗ್ಬಿಡ್ತಾರೆ. ನಾನು ಸೆಕೆಂಡ್ PUC ನಾನು ವಿಜಯ ಕಾಲೇಜ್ ಓದಿದ್ದು. ನಾನು ಸೆಕೆಂಡ್ PUC exam ಬರೆಯೋ ಟೈಮಲ್ಲಿ ನಮ್ಮ ಅಣ್ಣ ಸನ್ಯಾಸಿ ಆಗ್ತಾನೆ. ಸೆಕೆಂಡ್ ಇಯರ್ ಮೆಡಿಕಲ್ ಓದ್ತಾ ಇದ್ದ ಹುಡುಗ ಇಸ್ಕಾನ್ ಸೇರಿಕೊಂಡು ಸನ್ಯಾಸಿ ಆಗ್ತಾನೆ. ನಾನು S, ಅಂಥ ಬ್ರಿಲಿಯಂಟ್ ಹುಡುಗ ಇಸ್ಕಾನ್ಗೆ ಸೇರ್ಕೊಂಡ್ಬಿಡ್ತಾನೆ.
ನಾನು I still remember that.
ನನಗೆ ಅಮ್ಮನಿಗೆ ನಿಜವಾಗ್ಲೂ ದೊಡ್ಡ ಆಘಾತ ಅದು.
ದೊಡ್ಡ ಆಘಾತ ಅದು.
ಆಘಾತವನ್ನು ಮೆಟ್ಟಿ ನಿಲ್ಲೋದಿದೆಯಲ್ಲ, ಮೆಟ್ಟಿ ನಿಂತು ಸಾಧನೆ ಮಾಡೋದಿದೆಯಲ್ಲ, it is something. ನಾನು ಯಾವ ಕಾಲೇಜ್ಗೆ ಹೋದರೂ ಅದನ್ನೇ ನಾನು ಹೇಳ್ತಾ ಇರ್ತೀನಿ. ಸಿ, ನಾನು ಯಾರ್ದೋ ಬೇರೆ ಉದಾಹರಣೆ ಕೊಡಲ್ಲ, ನನ್ನ ಉದಾಹರಣೆ ಕೊಡ್ತೀನಿ ಅಂತ ಹೇಳಿ ಜೀವನದಲ್ಲಿ ಏನೇನೋ ಆಗೋಗುತ್ತೆ. ನೀವು ವಿದ್ಯೆಯಲ್ಲಿ ಸೋತರೂ ಪರವಾಗಿಲ್ಲ, ಜೀವನದಲ್ಲಿ ಸೋಲ್ಬಾರ್ದು ಅಂತ ಹೇಳ್ತೀನಿ. ನಾನು ಸೆಕೆಂಡ್ PUC ಅವತ್ತು ಬರೀಲಿಲ್ಲ. ನನ್ನ ಸೈನ್ಸ್ ತೊಗೊಂಡಿದ್ದೆ, ನಾನು ಹೇಳಿದ್ನಲ್ಲ ಆಗಲೇ, ಎಕ್ಸಾಮ್ ಬರೀಲಿಲ್ಲ, ನಂಗೆ ಎಕ್ಸಾಮ್ ಬರೆಯೋಕ್ಕಾಗಲಿಲ್ಲ. ಬಟ್ ನನ್ನ ಸಾಧನೆ ಏನು ಅಂತ ಹೇಳಿದ್ರೆ, ಅದೇ ವಿಜಯ ಕಾಲೇಜು ನನ್ನ ಮಗ ಫಸ್ಟ್ PUC ಸೇರ್ಕೊಂಡಾಗ ಅವನಲ್ಲಿ ಕೆಳಗಡೆ ಕೂತಿಯೋ ನಾನು ಗೆಸ್ಟಾಗಿ ಮೇಲ್ ಕೂತಿದ್ದೀನಿ.
ಆ Nice.
I felt so happy, I felt so proud. ನನ್ನ ಮಗ ಎಷ್ಟು ಪ್ರೌಡ್ ಫೀಲ್ ಅಂತ ಹೇಳಿದ್ರೆ, ನಮ್ಮ ಅಮ್ಮ ಅಲ್ಲಿ ಕೂತಿರೋದ್ ಮೇಲೆ ಗೆಸ್ಟಾಗಿ, ವಿದ್ಯಾ ಕಾಲೇಜ್ಗೆ ಅದೆಷ್ಟೆಲ್ಲ ಗೆಸ್ಟ್ ಆಗಿ, BMS ಕಾಲೇಜ್ಗೆ ಅದೆಷ್ಟು ಗೆಸ್ಟಾಗಿ ಹೋಗ್ಬಿಡಿ. ಅಂದರೆ ನಾನು ಓದಲಿಲ್ಲ ಆ ಟೈಮಲ್ಲಿ, ನಂಗೆ ಆಗಲೇ ಇಲ್ಲ, ಏನೇನೋ ಆಯಿತು, ತೊಡಕುಗಳು ಎಷ್ಟೊಂದೆಲ್ಲ ಬಂತು. ಬಟ್ ಆದ್ರೂ ಎಲ್ಲವನ್ನ ಮೆಟ್ಟಿ ಇವತ್ತಿ ಎಷ್ಟೊಂದು ಕಾಲೇಜ್ಗಳು ಗೆಸ್ಟಾಗಿ ಹೋಗೋದಿದೆಯಲ್ಲ. ನಾಡಿದ್ದು 7ನೇ ತಾರೀಕು RPI ಕಾಲೇಜಲ್ಲಿ ನನಗೆ ಸನ್ಮಾನ. ಸೊ ಮೊನ್ನೆ BMS college architecture ಕಾಲೇಜಲ್ಲಿ ನಂಗೆ ತಲೆ ಬುಡ ಅರ್ಥ ಆಗಲ್ಲ ಅವೆಲ್ಲ, ಅಲ್ಲಿ ನನಗೆ ಗೆಸ್ಟ್ ನಾನು. ಸೊ I feel proud. ಅಂದರೆ ಭಗವಂತ ಏನೋ ಇಟ್ಟಿಯಾನಲ್ವಾ ನನಗೆ ಅಂತ ಅನ್ಸ್ಬಿಡುತ್ತೆ ಅದು.
ಏನೋ ಬೇರೆ ಸಬ್ಜೆಕ್ಟ್ನ ಓದಿ ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಬ್ರೈನಿ ಬೇಕು, ಆದರೆ ಜನಪದ ರಾಕೆಟ್ ಸೈನ್ಸ್ ಅಲ್ಲ.
ಯಾ
ಹೃದಯ ಚೆನ್ನಾಗಿ ಇಟ್ಕೊಂಡಿದ್ರೆ, ಮನಸ್ಸನ್ನು ಓಪನ್ ಆಗಿ ಇಟ್ಕೊಂಡಿದ್ರೆ ಜನಪದ ಒಳಗೆ ತಗೋಬೋದು, ಜನಪದಿಗರನ್ನ ಪ್ರೀತಿ ಮಾಡ್ಬೋದು.
ಯಾ ಅದು ನಿಜವಾಗ್ಲೂ ನನಗೆ ಅದಂತೂ ತುಂಬ ಖುಷಿ ಆಗುತ್ತೆ. ಅಮೇರಿಕದಲ್ಲಿ ನನಗೆ ಎಷ್ಟೋ ಇವತ್ತು ಗೆಳೆಯರು ಆತ್ಮೀಯರಾಗಿದ್ದಾರೆ. ಒಂದು more than 250 people I know there ಎಲ್ಲ ಕಡೆ.
Savita, you somewhere way ahead ಮಾ.
ಅವ್ರು ಹೇಳೋದು ಹಿಂಗೆ, ಸವಿತಕ್ಕ ನೀವು ಬರ್ಬೇಕಾದ್ರೆ ನಮಗೆಲ್ಲ ಸೆಲೆಬ್ರಿಟಿ ಅನ್ನಿಸ್ತಾ ಇರುತ್ತೆ, ನಾವು ಹಿಂಗೆ ರೆಡಿ ಮಾಡ್ಕೊಂಡಿರ್ತೀವಿ, ಸವಿತಕ್ಕ ಬರ್ತಿದ್ದಾರೆ, ಹಂಗಿರ್ಬೇಕು ಹಿಂಗಿರ್ಬೇಕು ಹಂಗೆ ಮಾಡ್ಬೇಕು. ನೀವು ಒಳ್ಳೆ ಬಂದ ತಕ್ಷಣ ನಮ್ಮ ಮನೆ ಮಗಳು ಅನ್ಸ್ಬಿಡ್ತೀರಾ, ನೀವೇನು ಡಿಮ್ಯಾಂಡ್ಸೇ ಇಲ್ಲ ನಿಮ್ಮದು, ನೀವು ಚಾಪೆ ಹಾಕರು ಮಲಗ್ತೀನಿ ಅಂತೀರಾ. ನನಗೆ I not demands. ಯಾಕಂತ ಹೇಳಿದ್ರೆ ಭಗವಂತ ಇವತ್ತೇನೋ ಕೊಟ್ಟು ಏನಾರ ನಿನ್ನ ಪುಣ್ಯ ಅಮ್ಮ, ನನ್ನ ಕೋವಿಡಲ್ಲಿ ಎಷ್ಟೋ ಜನ ನಾವು ಕಳ್ಕೊಂಡ್ಬಿಟ್ವಿ, ಇವತ್ತು ನಾವು ಬದುಕಿದೀವಿ ಅಂದ್ರೆ ನಮ್ಮ ಪುಣ್ಯ ಅಲ್ವಾ ಹರೀಶ್ ನಿಜವಾಗ್ಲೂ.
ಅಷ್ಟೇ. ಕರೆಕ್ಟ್ Correct point.
I really ನನಗೆ I am very humble in that and I like to be like this. ಭಗವಂತಗೆ ಅದೇ ಕೇಳ್ಕೊತೀನಿ, ನನಗೆ ಯಾವತ್ತೂ ಇದನ್ನು ಕೊಡಬೇಡಪ್ಪ, ನನಗೆ ಅಹಂ ಅನ್ನೋದು ನನ್ನ ತಲೆಗೆ ತುಂಬಲೇ ಬೇಡ, ಹಿಂಗೆ ಇರ್ಸಪ್ಪ ತಂದೆ ಅಂತ ಕೇಳ್ಕೊತೀನಿ.
ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಲಿ, ಹಾಡುಗಾರರಿಗೆ ಅಥವಾ ಮಾತುಗಾರರಿಗೆ. ಇವತ್ತು ಆ್ಯಕ್ಚುಲಿ ನನಗೆ ಗಂಟ್ಲು ಒಂದು ಸ್ವಲ್ಪ ಪ್ರಾಬ್ಲಮ್, ಆದರೂ ಏನೋ ಕಸರತ್ತು ಮಾಡಿ ಹಾಡ್ತೀವಿ ಅಥವಾ ಮಾತಾಡ್ತೀವಿ ನಾವು.
ಹ್ಞೂ ಹ್ಞೂ
ನೀವು ಹೆಂಗೆ ಮೇಂಟೈನ್ ಮಾಡ್ತೀರಿ?
ಮಾತು ಕಡಿಮೆ ಮಾಡಬೇಕು. That is the most challenging for Savithakka, because ನಮ್ಮ ಮನೇಲಿ ಕಾಲ್ ಬಂದ ನನ್ನ ಮದರ್, ಮಾ ನಿಧಾನಕ್ಕೆ ಮಾತಾಡು, ನಿಧಾನಕ್ಕೆ ಮಾತಾಡು. Actually the main problem is the way we speak ಇದೆಯಲ್ಲ, ಅದು ತುಂಬ ಸಾಫ್ಟಾಗಿರಬೇಕು ಸಿಂಗರ್ಸ್ಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಹೇಳೋದು ನಂದಾಗಲಿ, ಜಯಶ್ರೀ ಅಮ್ಮದಾಗಲಿ, ಸಿ ಅಶ್ವಥ್ ಅವ್ರದ್ದೆಲ್ಲ ಆಗಲಿ, ಧ್ವನಿ ಇರೋದೇ ಹಿಂಗೆ.
ದೊಡ್ಡ ಧ್ವನಿಗಳಿವೆಲ್ಲ. ಹೌದು,
ನಾನು ಹೇಳ್ತೀನಿ ನೋಡಿ, ಭಗವಂತ PP ಕೊಟ್ಟಿರೋದೇ ಹಿಂಗೆ, ನಮ್ಮ ವಾಯ್ಸ್ ಇರೋದೇ ಹಿಂಗೆ.
ನಾವು ಊದೋದೇ ಹಿಂಗೆ.
ಹೌದು ಆಯಿತಾ. ಆದರೆ ಪ್ರತಿಯೊಬ್ಬರಿಗೂ ನಿಮ್ಮ ಬಾಡಿಗೆ ಏನು ಸೂಟ್ ಆಗುತ್ತೋ ನೀವು ನೋಡ್ಕೋಬೇಕು, ನಿಮ್ಮ ಬಾಡಿಗೆ ಏನಾಗಲ್ವೋ ಅದು ನೀವೇ ನೋಡ್ಕೋಬೇಕು.